ತ್ರಿಗುಣಾತ್ಮಿಕೆ ವಿಂಧ್ಯವಿಲಾಸಿನಿ ವಾರಾಹಿ ತ್ರಿಪುರಾಂಬಿಕೆ ಭವತಿ ವಿದ್ಯಾಂ ದೇಹಿ ಭಗವತಿ ಸರ್ವಾರ್ಥ ಸಾಧಿಕೆ ಸತ್ಯಾಗ್ರಚಂದ್ರಿಕೆ ಮಾಂ ಪಾಹಿ ಮಹನಿ ಪಾಹಿ ಮಾತಂಗಿ ಮಣಿರತ್ನಿಕೆ.
ಅಶ್ವತ್ಥಣ್ಣನವರನ್ನ ಈ ಒಂದು ವೇದಿಕೆಗೆ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಬನ್ನಿ ಅಣ್ಣ. ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತ ಎಲ್ಲ ಗಣ್ಯಮಾನ್ಯರಿಗೂ ಅತಿಥಿ ಅಭ್ಯಾಗತರಿಗೂ ಕೂಡ ಅವರಿಗೆ ಈ ಒಂದು ವೇದಿಕೆಗೆ ಪ್ರೀತಿಯ ಎಲ್ಲ ಅತಿಥಿ ಅಭ್ಯಾಗತರಿಗೆ ಧನ್ಯವಾದಗಳನ್ನ ತಿಳಿ Lokanath sir, Gonamakanahalli ex army ಇವರನ್ನು ಕೂಡ ಈ ಒಂದು ವೇದಿಕೆಗೆ ಪ್ರೀತಿಯಿಂದ ಬರಮಾಡಿಕೊಳ್ತಿದ್ದೇವೆ.
ಅಂತ ಹೇಳಿ ಯಾವ ಬೇಜಾರು ಮಾಡ್ಕೊಂಬೇಡಿ. ಅಣ್ಣ, ಸೋಮಣ್ಣ ಅವರು ದಯವಿಟ್ಟು ವೇದಿಕೆ ಮಾಡ್ಬೇಕು. ಮತ್ತೆ ಬಾಬು ಅಣ್ಣವರು ಬೈನಹಳ್ಳಿ. ಉಮೇಶ, ಉಮೇಶಪ್ಪ ಬನ್ನಿ. ಹಾಗೆ. ಆಹ್ವಾನವನ್ನು ಒದಗಿಸಿ ಪ್ರತಿಯೊಂದು ನಮ್ಮ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿನ ಬಂದಿರ್ತಕ್ಕಂಥ ಎಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಯಾದ ಯಾದವ ಸಮುದಾಯದ ಭವನದ ಬಗ್ಗೆ ನಮ್ ತಮ್ಗೆ ಹೇಳಬೇಕು, ಮೇಜರ್ ಅದನ್ನೇ ಹೇಳ್ಬೇಕು ಅನ್ಕೊಂಡಿದ್ವಿ ನಾವು. ರೀಸೆಂಟ್ ನೋಡಿ, ಇದು ಸಂಘ ಬೇರೆ, ಆ, ರಾಜಕೀಯ ಬೇರೆ. ನಾವು ಆಲ್ರೆಡಿ ಮೇಡಮ್ ಅವ್ರದ್ದು ಅಪ್ಲಿಕೇಶನ್ ಕೊಟ್ಟಿದೀವಿ. ಮೇಡಮ್ ಅವರು ಒಂದ್ ಎಕರೆ ಜಾಗ ನಿಮ್ಗೆ ಕೊಡ್ತೀವಿ ಅಂತ ರೀಸೆಂಟ್ ಆಗಿ ತ್ರೀ ಡೇಸ್ ಬಿಫೋರ್ ನಾವು ಹೋಗಿ ಹೇಳಿದ್ವಿ. ಒಂದ್ ಎಕರೆ ನೀವೆಲ್ಲೂ ತೋರಿಸ್ರೆ ಅಲ್ಲೇ ಕೊಡ್ತೀವಿ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆ, ಮೊನ್ನೆ ಶಾಸಕರು ರೂಪಕಲಾ ಶಶಿಧರ್ ಮೇಡಮ್ ಅವರು ಅವರೇ ಗೊತ್ತಾಗ ಹೋಗಿ ನಾವೆಲ್ಲ ಭೇಟಿ ಮಾಡಿದ್ವಿ. ನಮ್ಮ ಸಮುದಾಯದ ಮುಖಂಡರೆಲ್ಲ ಹೋಗಿ ಭೇಟಿ ಮಾಡಿದಕ್ಕೆ ಅವ್ರು ಹೇಳಿದ್ದಾರೆ, ನೀವೆಲ್ಲಿ ತೋರಿಸ್ರು ಅಲ್ಲೇ ಕೊಡ್ತೀನಿ ನಾನು, ಆ ಜಾಗದಲ್ಲಿ ಯಾವುದೇ ಒಂದು ತಕರಾರು ಇರಬಾರ್ದು, ನೀವೇ ತೋರಿಸಿ ನೀವು ಅಂತ ಹೇಳಿದ್ದಾರೆ. ಅವ್ರಿಗೂ ಸಹ ಧನ್ಯವಾದ ಹೇಳ್ತಾ, ಅತಿ- ಅತಿ ಶೀಘ್ರದಲ್ಲೇ ನಮ್ಮ ಒಂದು ಸಮುದಾಯ ಭವನಕ್ಕೆ ಬೇಕಾಗಿರುವಂತ ಒಂದು ಜಾಗನ ಖಂಡಿತ ನಮ್ಗೆ ಮಂಜೂರಾಗುತ್ತೆ. ಮತ್ತೆ ನಮ್ಮ ಸಮುದಾಯಕ್ಕೆ ಏನೇ ಕಷ್ಟ ಬರಲಿ ದಯವಿಟ್ಟು ಒಟ್ಟಾಗಿರೋಣ, ನಾವೆಲ್ಲ ಒಂದೇ ಅಂತ ಹೇಳ್ತಾ ಈ- ಇಷ್ಟು ಮಾತಾಡ್ಲಿಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಒಂದು ದಿವಸ ನನ್ನ ಮನಸ್ಸಿನ ಜೈ ಯಾದವ್, ಜೈ ಮಾಧವ್. Thank you.
ಜನಾಂಗದಕ್ಕೋಸ್ಕರ ಅಂತ ನಮ್ಮ ಜನಾಂಗದ ಯಾದವ ಕುಲಬಾಂಧವರ ಆಹ್ವಾನದ ಮೇರೆಗೆ ಈ ದಿನ ನಮ್ಮ ಡಿ ಟಿ ಶ್ರೀನಿವಾಸನ್ನವರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಬಹಳ ಅವರಿಗೆ ಧನ್ಯವಾದಗಳನ್ನು ತಲುಪಿಸ್ತಾ, ಏನು ನಮ್ಮ ಯಾದವ ಸಮುದಾಯದಲ್ಲಿ ಏನು ಕುಂಟುಕೊರತಲ್ಲಿದ್ದರೂ ಸಹ ನಮಗೆ ಒಂದು ಒಳ್ಳೆ ರೈಟ್ ಹ್ಯಾಂಡ್ ತರ ನಮ್ಮ ಅಣ್ಣನವರು ನಿಂತು ಎಲ್ಲ ಈ ರಾಷ್ಟ್ರದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾದವರನ್ನೆಲ್ಲ ಒಗ್ಗೂಡಿಸಿ ಯಾದವ ಸಂಘದನ್ನ ಬಲಿಷ್ಠ ಮಾಡಿ ಒಳ್ಳೆಯ ಹೆಸರನ್ನ ಪಡೆದಿದ್ದಾರೆ ಅಣ್ಣನವರು. ಈ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೋಬೇಕು. ಈ ಮುಂದೆ ಯಾರು ಕೂಡ ಈ ರೀತಿಯಾಗಿ ಒಂದು ಸಂಘಟನೆಯನ್ನ ಮಾಡಿರೋದಿಲ್ಲ. ಅಣ್ಣನವರಿಗೆ ಪ್ರತ್ಯೇಕವಾದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಯಾದವ ಸಂಘದ ಇಲ್ಲಿ ಹೊಸದಾಗಿ ರೂಪಿಸಿದ್ವಿ ನಾವು. ಮೊಟ್ಟ ಮೊದಲ ಬಾರಿಗೆ ನಮ್ಮ K G F K G ಎಫ್ನಲ್ಲಿ ನಾನು ಮತ್ತು ನಮ್ಮ ಗೋವಿಂದರಾಜ್ ಮೇಷ್ಟ್ರವರು, ಮೋಹನಣ್ಣನವರು, ನಮ್ಮ ಮದನ್ ಗೋಪಾಲ್ ಸಾರು, ನಮ್ಮ ನಾರಾಯಣಪ್ಪ ದಿವಂಗತ ನಾರಾಯಣಪ್ಪನವರು, ಉರಿಗಂ ಕೋದಂಡರಾಮ್ರವರು, ನಾವೆಲ್ಲ ಸೇರಿ ಎಲ್ಲ ಸಮುದಾಯಗಳಲ್ಲಿ ಕೂಡ ಒಂದು ಸಂಘ ಅನ್ನೋದಿದೆ. ನಮ್ಮ ಯಾದವರಲ್ಲಿ ಯಾವುದೇ ಸಂಘ ಇಲ್ಲ, ಇದಕ್ಕೆ ಒಂದು ಸಂಘವನ್ನು ಕಟ್ಟಬೇಕು, ನಾವು ನಮ್ಮ ಯಾದವರನ್ನ ಬಲಿಷ್ಠ ಪಡಿಸಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಒಂದು ಮೊಟ್ಟ ಮೊದಲ ಬಾರಿಗೆ ಒಂದು ಸಂಘವನ್ನ ನಾವು ರಿಜಿಸ್ಟರ್ ಮಾಡಿಸಿದ್ದೇವೆ. ಆ ರೀತಿಯಾಗಿ ನಾವು ಸಣ್ಣದಾಗಿ ಕಾರ್ಯಕ್ರಮ ಮಾಡಿಕೊಂಡು ದೇವರ ಕಾರ್ಯಕ್ರಮ, ಕೃಷ್ಣ ಜಯಂತಿ ಬಂದರೆ ಮಾಡಿಕೊಂಡು ನಾವು ಮುಂದುವರಿಸಿಕೊಂಡು ಬಂದಿದ್ದೇವೆ. ಆವಾಗ ಸುಮಾರು ಜನ ನಮಗೆ ನಮ್ಮ ಜನಾಂಗದವರು ಈ ವಿಲೇಜ್ ಹಳ್ಳಿಗಳ ಕಡೆ ಇರೋರೆಲ್ಲ ಅಷ್ಟು ತಿಳುವಳಿಕೆ ಇರಲಿಲ್ಲ. ಇವಾಗ ನೋಡಿದ್ರೆ ಸಂತೋಷ ಆಗ್ತಾ ಇದೆ, ಎಲ್ಲ ಸುಮಾರು ಜನ ಬಂದಿದ್ದೀರಾ, ಬಹಳ ಸಂತೋಷ. ಈಗ ನಮ್ಮ ಯಾದವ ಸಂಘಕ್ಕೆ ಎಲ್ಲ ಸಮುದಾಯಗಳಿಗೆ ಒಂದೊಂದು ಭವನ ಇದೆ, ಒಂದೊಂದು ಜಾಗವನ್ನು ಕೊಟ್ಟಿದ್ದಾರೆ ಶಾಸಕರು. ಆಗ ನಮ್ಮ ಮಾನ್ಯ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ನಮ್ಮ ಸಮುದಾಯಕ್ಕೆ ಅವರ ಒಂದು ಪ್ರೋತ್ಸಾಹದಿಂದ, ಅವರೊಂದು ಸಪೋರ್ಟಿಂದ ಆದಷ್ಟು ಬೇಗ ನಮ್ಮ ಸಂಘಕ್ಕೆ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಿಸ್ಕೊಡ್ಬೇಕು. ಅವರ ನಮ್ಮ ಕೋರಿಕೆಯನ್ನ ತಮ್ಮ ಮುಂದೆ ಇಡ್ತಾ ಇದ್ದೀವಿ ಸರ್ ಡಿ ಟಿ ಶ್ರೀನಿವಾಸ್ರವರೇ. ದಯವಿಟ್ಟು ಇದನ್ನು ತಾವು ಪರಿಗಣಿಸಿ ತಮ್ಮ ಒಂದು ಅಧಿಕಾರವನ್ನ ಉಪಯೋಗಿಸಿ ಈ ಒಂದು ಕೆ ಜಿ ಎಫ್ ತಾಲೂಕಿಗೆ ಒಂದು ಯಾದವ ಸಂಘ ಸಮುದಾಯ ಭವನವನ್ನ, ಜಾಗವನ್ನ ತಮ್ಮ ಕಡೆಯಿಂದ ನಮ್ಗೆ ಮಾಡಿಸ್ಕೊಡ್ಬೇಕಾಗಿ ಈ ಮನ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಹಾಗೆ ಮಾನ್ಯ ಶಾಸಕರಲ್ಲಿ ತಾವೊಂದು ಮಾತು ಹೇಳಿದ್ರೆ ಮೇಡಮ್ ಅವರು ಇಲ್ಲ ಅಂತ ಹೇಳಲ್ಲ. ಯಾವುದೇ ಇರಲಿ, ಆ ಶಾಸಕರ ಪ ನಿಧಿಯಿಂದಾಗಲಿ, ಎಮ್ ಎಲ್ ಸಿ ನಿಧಿಯಿಂದಾಗಲಿ ಒಂದು ಒಳ್ಳೆಯ ಭವನವನ್ನು ಕೂಡ ಮುಂದಿನ ದಿನಗಳಲ್ಲಿ ನಿರ್ಮಾಣ ಮಾಡಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಾಗೂ ನಮ್ಮ ಸಮುದಾಯಕ್ಕೆ ಏನೇ ಕುಂದುಕೊರತೆಗಳಿದ್ದರೂ ಕೂಡ ತಾವು ಧೈರ್ಯವಾಗಿ ಮುಂದೆ ಬಂದು ನಮ್ಮ ಸಂಘದ ಪದಾಧಿಕಾರಿಗಳ ಮುಂದೆ ಹೇಳಿದರೆ ಆದಷ್ಟು ಅವರ ಕಡೆಯಿಂದ ಆದಷ್ಟು ಸಹಾಯ ನಿಮಗೆಲ್ಲ ನೀಡೋಕ್ಕೆ ಕೂಡ ನಾವು ಭರವಸೆಯನ್ನು ನೀಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಹಾಗಾಗಿ ಇನ್ನೂ ಕಾಲಾವಕಾಶ ಇಲ್ಲ, ಗಣ್ಯರೆಲ್ಲ ದೂರ ಹೋಗುವ ಪರಿಸ್ಥಿತಿ ಇದೆ. ಅದರಿಂದ ನನಗೆ ಈ ಸಂದರ್ಭದಲ್ಲಿ ಈ ನಾಲ್ಕು ಮಾತುಗಳನ್ನು ಆಡಲು ಅವಕಾಶ.
ವಿತರಣೆ. ಇನ್ನೊಂದು ವಿಶೇಷ ಅಂದರೆ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ದಿನ. ಗಣರಾಜ್ಯೋತ್ಸವದ ದಿನ ನಾವು ಸಮ್ಮಿಲನ ಆಗ್ತಿರೋದು ಒಂದು ವಿಶೇಷನೇ. ಯಾಕೆಂದ್ರೆ ಈ ಕೂತ್ಕೊಂಡಕ್ಕೊಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದೆ ಈ ಗಣರಾಜ್ಯೋತ್ಸವ ಅಲ್ವಾ? ನಮ್ಮ ಸಂವಿಧಾನವನ್ನು ನಾವು ಸ್ವೀಕರಿಸಿ ಎಪ್ಪತ್ತೈದು ವರ್ಷಗಳು ತುಂಬಿ ಎಪ್ಪತ್ತಾರನೇ ವರ್ಷ ಅಂಥದ್ರಲ್ಲಿ ಇದೊಂದು ವಿಶೇಷ ಕಾರ್ಯಕ್ರಮನ ನಮ್ಮ ಅಧ್ಯಕ್ಷರು, ಯುವ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಮಾಜಿ ಪದಾಧಿಕಾರಿಗಳು, ಜೊತೆಯಲ್ಲೇ ನಾವಿಲ್ಲೊಂದು ಮೂರು ಜನ ಕ್ಲಾಸ್ ಒನ್ ಆಫೀಸರ್ಸ್ ಇದ್ದೀವಿ. ಇನ್ನೊಂದು ಈಗ ತಾನೇ ಬಂದಂಥ ಮತ್ತೋರ್ವರು ಈ ಭಾಗದಲ್ಲಿ ಈಗ ತಾನೇ ಮೋಸ್ಟ್ಲಿ ಮೆಡಲ್ ಪಡೆದು ಬಂದಂಥ ಸಹೋದರರಿದ್ದಾರೆ. ಮಹಿಳಾ ಮಹಿಳೆಯರಿಗೂ ಆದ್ಯತೆ ಕೊಟ್ಟಿದ್ದಾರೆ, ಆದರೆ ಮೂವತ್ತ್ಮೂರು ಪರ್ಸೆಂಟ್ ಇಲ್ಲ ಅಂತ ಬೇಸರ ಪಡೋಂಗಿಲ್ಲ, ಇಲ್ಲ ಅಲ್ಲೆಲ್ಲ ಕೂತಿದ್ದಾರೆ. ಹಾಗಾಗಿ ನಮ್ಮ ಜಾಯಿಂಟ್ ಡೈರೆಕ್ಟರ್ ಆಗಿ ನಿವೃತ್ತಿ ಹೊಂದಂಥ ಒಂದೇ ಬ್ಯಾಚ್ನ ಕೆ ಎ ಎಸ್ ಅಧಿಕಾರಿಗಳು ನಾನು ಮತ್ತು ಎಂ ಸಿ ಶ್ರೀನಿವಾಸಯ್ಯನವರು. ಅದಾದಮೇಲೆ ಈ ಭಾಗದಲ್ಲೇ ನಿಮ್ಮಲ್ಲೇ ಇಲಾಖೆಯಲ್ಲಿ ಕೆಲಸ ಮಾಡಿ ಪರೀಕ್ಷೆ ಬರೆದು ಪಿ ಎಸ್ ಐ ಆಗಿ ಡಿ ಒ ಎಸ್ ಪಿ ಆಗಿ ಸ್ವಲ್ಪ ಸಂಬಂಧಕ್ಕೆ ಬೆಲೆ ಕೊಟ್ಟು ಹೆಚ್ಚಾಗಿ ಅಟ್ಯಾಚ್ಮೆಂಟ್ ಇಟ್ಕೊಂಡಿರುವಂಥವ್ರು ಮತ್ತೋರ್ವರು ಸ್ನೇಹಿತರು. ಮತ್ತೆ ಈ ಬಾ ಸಮಾಜದ ಒಂದಷ್ಟು ವಿಚಾರಗಳು ಅಂದರೆ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗ್ಲಿಕ್ಕೆ ಸಾಧ್ಯ. ಏನಪ್ಪ ಪ್ರಶ್ನೆಗಳು? ನಮ್ಮ ಹಳ್ಳಿಗಳಲ್ಲಿ ನೂರಕ್ಕೆ ನೂರಷ್ಟು ಎಲ್ರಿಗೂ ವಸತಿ ಸಿಕ್ಕಿದೆಯಾ? ಜೊತೆಯಲ್ಲಿ ನಮ್ಮ ಮಕ್ಕಳು ಏನು ಶೇಕಡ ನೂರಕ್ಕೆ ನೂರಷ್ಟು ಸಾಕ್ಷರತೆ ಅಂದರೆ ವಿದ್ಯಾಭ್ಯಾಸನ ಪಡೆದಿದ್ದಾರ? ಪಡೆದ ಮೇಲೆ ಗೌರವಾನ್ವಿತ ಹುದ್ದೆಗಳಿಗೆ ಹೋಗಿದ್ದಾರ? ಸಮಾಜದಲ್ಲಿ ಇತರಿಗಿಂತ ಚೆನ್ನಾಗಿ ಬದುಕುವಂಥ ಬದುಕನ್ನ ಕಲಿಸಿ ಕಲ್ತ್ಕೊಂಡಿದ್ದಾರ? ಜೊತೆಯಲ್ಲಿ ಬೇರೆ ಬೇರೆ ವೃತ್ತಿಗಳಲ್ಲಿ ತೊಡಗಿಸ್ಕೊಂಡಿದ್ದಾರ? ಮತ್ತೆ ನಾವು ಬೇರೆಯವ್ರಿಗೆ ಇರೋದೇನು, ನಮ್ಗೆ ಇಲ್ಲದೆ ಇರೋದೇನು, ಅದನ್ನು ನಾವು ಹೇಗೆ ಪಡೆಯೋದು? ಈಗ ಹೇಳಿದ್ರು ಬೇರೆ ಸಮಾಜಗಳಿಗೆಲ್ಲ ಸಮುದಾಯ ಭವನಕ್ಕೆ ಜಾಗ ಕೊಟ್ಟಿದ್ದಾರೆ, ಆದರೆ ನಮ್ಮ ಸಮಾಜಕ್ಕೆ ಇದುವರೆಗೂ ಕೊಟ್ಟಿಲ್ಲ, ತಗೊಬೇಕು ಅಂತೇಳಿ ಈಗಾಗಲೇ ಶಾಸಕರ ಗಮನಕ್ಕೆ ತಂದಿದ್ದಾರೆ.
ಇದೆಲ್ಲ ಮನಗೊಂಡು ತೊಂಬತ್ತೊಂಬತ್ತು ಎರಡ್ ಸಾವಿರದಲ್ಲಿ ನಾವು ಒಂದು ನೌಕರ ಸಂಘ ಮಾಡಿದ್ವಿ. ಅದ್ರಲ್ಲಿ ನಮ್ಮ ಶ್ರೀನಿವಾಸ್ ಅವರು ಇದ್ದಾರೆ, ನಾವು ನಾವೆಲ್ಲ ಸೇರ್ಕೊಂಡು ಆವತ್ತಿಗೆ ಕೆ ಸಿ ಎಸ್ ಆರ್ ಅಡಿಯಲ್ಲಿ ಸಮಾಜದ ನೌಕರ ಸಂಘ ಬಂದು ಮಂಡು ಧೈರ್ಯ ಮಾಡಿ ಮಾಡಿದವ್ರು ನಾವೊಬ್ಬರೇ, ಯಾರು ಮಾಡಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಕೆ ಸಿ ಎಸ್ ಆರ್ ನಿಯಮಗಳ ಅಡಿಯಲ್ಲಿ ಪ್ರತ್ಯೇಕವಾಗಿ ಸಮಾಜದ ಸರ್ಕಾರಿ ನೌಕರರು ಸಮಾಜದ ಸಂಘಗಳು ಮಾಡೋಕ್ಕೆ ಅವಕಾಶ ಇಲ್ಲ. ಆದರೂ ಸಹ ನಾವು ಮಾಡಿದ್ವಿ. ಯಾಕೆ ಮಾಡಿದ್ವಿ? ನಮಗೆ ಅಷ್ಟು ದೊಡ್ಡ ಆಲದ ಮರ ನಮಗೆ ಆಶ್ರಯ ಇತ್ತು. ಎ ಕೃಷ್ಣಪ್ಪನವರು ಇದ್ರು, ವಿಧಾನಸೌಧದಲ್ಲಿ ಮುನ್ನೂರ ಎರಡನೇ ಕೊಠಡಿ ಇತ್ತು. ನಾವು ಮಿನಿಸ್ ನಮ್ಮದೇ ಒಂದು ಚೇಂಬರ್ ಮಿನಿಸ್ಟರ್ ಇತ್ತು. ಕರ್ನಾಟಕ ರಾಜ್ಯಕ್ಕೆ ನೀವು ಯಾವ ಯಾವರ ಯಾ ಅಂದ್ರೆ ಗೊಲ್ರ ಅಂದ್ರೆ ಎಲ್ಲಾದ್ರೂ ಗೊಲ್ರನೇ ಅಂದ್ರೆ ಓ ಎ ಕೃಷ್ಣಪ್ಪನ ಕಡೆಯವರ ಅನ್ನೋರು ಅಷ್ಟೇ. ಏನ್ ಹೇಳಿ, ಎಲ್ಲಾದ್ರೂ ಹೋಗ್ಲಿ ನೀವು, ಯಾರಾದ್ರೂ ಬೇರೆಯವರು ಏ ಏನೇ ನೀವು ಯಾರ ಕಡೆಯವರು ಅಂದ್ರೆ ನೀವು ಯಾವ ಯಾವ ಜಾತಿ ಗೊಲ್ರು ಅಂದ್ರೆ ಓ ಎ ಕೃಷ್ಣಪ್ಪನ ಕಡೆಯವರ ಅನ್ನೋರು. ಅಷ್ಟು ದೊಡ್ಡದ ಆಲದ ಮರ ಇತ್ತು, ಒಂದು ಧೈರ್ಯ ಇತ್ತು. ಆವತ್ತು ನಾವು ಒಂದು ತಯಾರು ಮಾಡಿ ಅವರಿಗೆ ಕೊಟ್ಟಂತ ವರದಿ ಕರ್ನಾಟಕ ರಾಜ್ಯದಲ್ಲಿ ಅವರಿರೋವರೆಗೂ ಮೂವತ್ತಾರು ತಾಲೂಕುಗಳಲ್ಲಿ ಜಾಗ ಕೊಡಿಸಿದ್ರು, ಹದಿನೆಂಟು ಜಿಲ್ಲೆಗಳಲ್ಲಿ ಜಾಗ ಕೊಡಿಸಿದ್ರು. ಎಲ್ಲೆಲ್ಲಿ ವಿದ್ಯಾರ್ಥಿ ನಿಲಯ ಸಮುದಾಯ ಭವನ ಪ್ರಾರಂಭ ಮಾಡ್ತಾರೆ, ಮೊದಲ ದೇಣಿಗೆ ಒಂದು ಲಕ್ಷ ರೂಪಾಯಿ ಮನೆಯಿಂದ ಕೊಡುವಂಥ ಒಂದು ಅನೌನ್ಸ್ಮೆಂಟ್ ಮಾಡಿ ಎಲ್ಲ ಕಡೆ ಕೊಟ್ಕೊಂಡ್ಬಂದರು. ಅವ್ರು ಹೋದ್ಮೇಲೆ ಮತ್ತೆ ನಮಗೆ ಹದಿನೈದು ವರ್ಷಗಳು ಅಜ್ಞಾತವಾಸ. ಮತ್ತೆ ಯಾರು ಅಂದಾಗ ಮತ್ತೆ ಹತ್ತು ವರ್ಷಗಳ ನಂತರ ನಾವು ಪೂರ್ಣಿಮನ್ನ ಮತ್ತೆ ಶಾಸಕರು ಮಾಡುವಂಥ ಪರಿಸ್ಥಿತಿ ನಮಗೆ ಬಂದಿತ್ತು. ಮತ್ತೆ ನಮ್ಗೆ ವ್ಯತ್ಯಾಸ ಆದಾಗ ಮತ್ತೆ ಯಾರು ಅಂದಾಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಲ್ಲಿ ನಮ್ಮ ನರಸಿಂಹಮೂರ್ತಿ ಕೂತಿದ್ದಾರೆ, ಯಾಕಂದ್ರೆ ನೆನ್ಸ್ಕೊಂಡ್ಲೇಬೇಕು. ಎಲ್ಲಿ ನನ್ನ ನರಸಿಂಹಮೂರ್ತಿ ಇರ್ಬೋದು, ನನ್ನ ಬಾಬು ಟೀಮ್ ಇರ್ಬೋದು, ಉಮೇಶ್ ಇರ್ಬೋದು, ಜೊತೆಗೆ ಎಲ್ಲರೂ ಅಯ್ಯೋ ಪಾಪ ಒಂದ್ಸಲಿ ಸೋಲಿದ್ದಾನೆ ಏನಾದ್ರು ಮಾಡಿ ಗೆಲ್ಸ್ಬೇಕು ಅಂತೇಳಿ ಆ ಗ್ಯಾಪನ್ನು ತುಂಬಲಿಕ್ಕೆ ಎಲ್ಲ ಸೇರ್ಕೊಂಡು ಅಹಿಂದ ಸಮಾಜಗಳೆಲ್ಲ ಒಟ್ಟುಗೂಡಿ ನನಗೊಂದು ಅವಕಾಶವನ್ನು ಮಾಡಿಕೊಟ್ರು. ಆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ನಿಮ್ಮ ಪರವಾಗಿ ಮಾತಾಡಲಿಕ್ಕೆ ಇಲ್ಲಿ ಬಂದು ನಿಲ್ಲಕ್ಕೆ ಸಾಧ್ಯವಾಗಿದೆ. ಆದ್ರೆ ಕೃಷ್ಣ ಪರಮಾತ್ಮ ಗ್ಯಾಪ್ ಮಾಡ್ ಗ್ಯಾಪ್ ಮಾಡಿದ್ ಏನಕ್ಕೆ ಅಂತ ಹೇಳಿದ್ರೆ ನಿಮ್ಗೆ ಅರಿವಾಗ್ಲಿ ಅಂತ ನಾನು ಅನ್ಕೊಂತೇನೆ, ನಾನು ಆ ಥರ ಭಾವಿಸ್ತೇನೆ. ಈ ಸಮಾಜಕ್ಕೆ ಸ್ವಲ್ಪ ಅರಿವಾಗ್ಲಿ, ಯಾರು ಇಲ್ಲ ಅನಾಥ ಪ್ರಜ್ಞೆ ಕಾಡ್ದಾಗ ಗಟ್ಟಿಯಾಗಿ ಸಂಘಟಿತರಾಗ್ತೀರಾ, ಎಲ್ಲರೂ ಇದ್ದಾರೆ ಅಂದಾಗ ದೂರ ದೂರ ಹೋಗ್ತೀರಾ. ಇದು ಕರ್ನಾಟಕ ರಾಜ್ಯದಲ್ಲ, ಇಡೀ ರಾಷ್ಟ್ರದಲ್ಲಿ ನಾನು ನೋಡ್ಕೊಂಡ್ ಬಂದಿದ್ದೇನೆ. ಕಾಶ್ಮೀರ ಟು ಕನ್ಯಾಕುಮಾರಿ ಇರುವಂತ ಏಕೈಕ ಸಮಾಜ ಶೇಕಡ ಇಪ್ಪತ್ನಾಲ್ಕರಷ್ಟು ರಾಷ್ಟ್ರದ ಪಾಪ್ಯುಲೇಷನ್ನ ರೆಪ್ರೆಸೆಂಟ್ ಮಾಡ್ತೇವೆ ನಾವು. ರಾಷ್ಟ್ರದ ಪಾಪ್ಯುಲೇಷನ್ ಎಷ್ಟು? ಶೇಕಡ ಇಪ್ಪತ್ನಾಲ್ಕರಷ್ಟು. ಅಂದ್ರೆ ಯೋಚನೆ ಮಾಡಿ, ಅಲ್ಲಿ ಹೆಚ್ಚು ಹೆಚ್ಚು ಕಡಿಮೆ ಮೂವತ್ತು ಕೋಟಿಯಷ್ಟು, ನೂರ ನಲವತ್ತು ಕೋಟಿಯಲ್ಲಿ ಮೂವತ್ತು ಕೋಟಿಯಷ್ಟು ಸಂಖ್ಯೆ ಇರುವಂಥ ಸಮಾಜ ಇದು. ಆದರೂ ಸಹ ರಾಷ್ಟ್ರದ ಅತ್ಯುನ್ನತ ಹುದ್ದೆನ ಹೊಂದ್ಲಿಕ್ಕಾಗಲ್ಲ. ಯಾಕಂದ್ರೆ ನಮ್ ನಮ್ಮ ಇಲ್ಲ ಅಂತ ಒಡ್ಕು. ಇದು ನಿಮ್ಮ ಮಗಳ ಮದುವೆ ಅಥವಾ ನಿನ್ನ ಮಗನ ಮದುವೆ ಕಾರ್ಯಕ್ರಮ ಅಲ್ಲ, ಇದು ನಿನ್ನ ಸಮಾಜದ ಕಾರ್ಯಕ್ರಮ. ಇದರಲ್ಲಿ ನಾನ್ ಬೇಕು, ನೀನ್ ಬೇಕು, ನನ್ ಕರೀಲಿಲ್ಲ ಅನ್ನಬಾರ್ದು ನೀವು. ಇದು ನನ್ನ ಕಾರ್ಯಕ್ರಮ, ನನ್ನ ಮನೆ ಕಾರ್ಯಕ್ರಮ ಅನ್ನೋ ಮನಸ್ಥಿತಿನ ನೀವು ಬೆಳೆಸ್ಕೊಬೇಕು.
ಯಾಕಂದ್ರೆ ಪಕ್ಷಾತೀತವಾಗಿ ಆಗುವಂತ ಕಾರ್ಯಕ್ರಮ ಇದು. ಯಾವುದೇ ಪಕ್ಷನ ಇದಕ್ಕೆ ತಳುಕ ಹಾಕಬಾರ್ದು. ನೀವೆಲ್ಲೇ ಇರಲಿ, ಅದು ಪಕ್ಷ ಅನ್ನೋದು ನಿಮ್ಮ ಒಂದು ರಾಜಕೀಯ ಹಿತಾಸಕ್ತಿಗೋಸ್ಕರವಾಗಿ. ಆದ್ರೆ ಸಮಾಜ ಅಂತ ಬಂದಾಗ ಪಕ್ಷನ ಪಕ್ಕಕ್ಕಿಟ್ಟು ಸಮಾಜ ಎಲ್ಲ ಸೇರಿ ಕೂಡಿ ನಾವೆಲ್ಲ ಒಟ್ಟಿಗೆ ಹೋದಾಗ ಮಾತ್ರ ಪಕ್ಷಗಳು ನಿಮ್ ಬೆಲೆ ಕೊಡೋದು. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ರಿ ನೀವು ಇದನ್ನ. ಎಲ್ಲಿವರೆಗೂ ನೀವು ಸಂಘಟಿತರಾಗಿದ್ದ ರಾಗಿದ್ದೀರ ಅಂತೀರ, ಆವಾಗ ಜನಪ್ರತಿನಿಧಿಗಳು ನಿಮಗೆ ಬೆಲೆ ಕೊಡೋದು. ಏ ಇಲ್ಲಪ್ಪ, ಒಂದ್ ಮಾತು ಅವ್ರ ಅಧ್ಯಕ್ಷರು ಹೇಳ್ಬಿಟ್ರೆ ಆ, ಗೊಲ್ಲರು ಈಗೇನು ಊರುಗಳ ಹೆಸರು ಹೇಳಿದ್ರಲ್ಲ, ನಮ್ಮ ಸ್ವಾಗತ ಭಾಷಣ ಕೋರಿದಂಥವ್ರು ಕೃಷ್ಣ, ಊರುಗಳ ಹೆಸರು, ಏ ಊರು ಊರೊಳ್ಳಂತ ಏಟಿಸ್ತಾರಪ್ಪ, ಹುಷಾರ್ಗೊಂಡಲ್ಲ ಅಂತ. ఓటేస్తారు అంటే ఎవరు మిమ్మల్ని కేర్ చేసేది, ఏటిస్తారు అంటే అందరూ దిగులు పడతారు. That is how politics. Politics ಅಲ್ಲಿ ಏನ್ ಹೇಳಿ, ಯಾವಾಗ ಓಟ್ ಹಾಕೊಂಡು ಬರ್ತಾರೆ ಇದಾರೆ ಅಂದ್ರೆ ಯಾರು ಕೇರ್ ಮಾಡಲ್ಲ. ಏ ಅದು ಬರುತ್ತೆ ಬಿಡು ಅಂತ. ಇಡೀ ಗೊಲ್ಲರೆಲ್ಲ ಸೇರಿ ಒಂದ್ಸಲ ಏಟ್ ಕೊಟ್ಟವ್ರೆ ಅಂದಾಗ ಯಾವ ಊರು ಹುಡುಗರು ಅನ್ನೋ ಪರಿಸ್ಥಿತಿ ಬರುತ್ತೆ. ಹೌದಲ್ಲ? ಹೌದಾ ಇಲ್ಲ? ಹಾಗಾಗಿ ನಾವು ಸಂಘಟಿತರಾಗಿರ್ಬೇಕಾಗಿ ಬರುತ್ತೆ. ನಮ್ಮ ಸಂಘಟನೆಯಿಂದ ನಾವೇನಾದ್ರೂ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಕರ್ನಾಟಕ ರಾಜ್ಯ ಸಂಘ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಆಗಿತ್ತು. ಇಡೀ ಕರ್ನಾಟಕದಲ್ಲಿ ಯಾವ್ದಾದ್ರು ಪುರಾತನವಾದ ಸಂಘ ಇದ್ರೆ ನಿಮ್ಮ ಸಂಘನೇ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮೊದಲಿಗೆ ಪ್ರಾರಂಭ ಆಗುತ್ತೆ ಕರ್ನಾಟಕ ರಾಜ್ಯ ಯಾದವ ಗೊಲ್ಲ ಸಂಗಮ ಅಂತೇಳಿ ಮೈಸೂರಲ್ಲಿ. ಅದು ರಿಜಿಸ್ಟರ್ ಆಗಿರಲ್ಲ. ಇಪ್ಪತ್ನಾಲ್ಕರಲ್ಲಿ ಆಲ್ ಇಂಡಿಯಾ ಯಾದವ ಮಹಾಸಭಾ ನಮ್ದು ಎರಡು ಒಟ್ಟಿಗೆ ರಿಜಿಸ್ಟರ್ ಆಗುತ್ತೆ. ಇವು ಎಷ್ಟು ವರ್ಷ ಆಯಿತು? ನೂರು ವರ್ಷ ಆಯಿತು. ನೂರು ವರ್ಷ ಪುರಾತನವಾದ ಸಂಘ ನಿಮಗೆ. ಅಂದ್ರೆ ಇತಿಹಾಸ ಜಸ್ಟ್ ಚೆಕ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ ನಿಮ್ಗೆ. ನಿಮ್ಮ ಇತಿಹಾಸನ ಒಂದ್ಸಲಿ ಚೆಕ್ ಮಾಡ್ಕೊಳ್ರಿ, ನೀವೆಷ್ಟು ಹಳೆಯವರು ಅಂತ ಹೇಳ್ಬಿಟ್ಟು. ನೂರು ವರ್ಷದ ಹಳೆಯವರು, ಹಳೆಯ ಸಂಘ ಇದೆ. ಆದ್ರೂ ಸಹ ಒಂದು ನಿವೇಶನ ಪಡೀಲಿಕ್ಕೆ ಎಪ್ಪತ್ತೈದು ವರ್ಷಗಳ ನಂತರ ಎ ಕೃಷ್ಣಪ್ಪನವರು ಬಾನ್ಸ್ವಾಡಿಯಲ್ಲಿ ಒಂದು ನಿವೇಶನ ಕೊಡಿಸಿದ್ರು. ಒಂದು ಇಪ್ಪತ್ತೈದು ಲಕ್ಷ ಅವರೇ ಕಟ್ಟಿ ಇನ್ನೊಂದು ನಿವೇಶನ ಕೊಡಿಸಿದ್ರು. ಅದಾದ್ಮೇಲೆ ನನ್ನ ಚುನಾಯಿತ ಅಧ್ಯಕ್ಷ ನಾನು ನಿಮ್ಗೆ ಎಲ್ಲ ಬಂದು ಮತ ಹಾಕಿ ಗೆಲ್ಸಿರೋದು ನನ್ನ ಫಸ್ಟ್ ನಿಮ್ಮ ಸಮಾಜದ ಚುನಾಯಿತ ಅಧ್ಯಕ್ಷ ನಾನೇ ಫಸ್ಟ್ ಅಧ್ಯಕ್ಷ. ಮತ ಹಾಕಿ ಗೆಲ್ಸಿರೋದು. ಮತ ಹಾಕಿ ಯಾಕೆ ಗೆಲ್ಲಿಸ್ತಾರೆ? ಮತ ಹಾಕಿ ಯಾಕೆ ಗೆಲ್ಲಿಸ್ತಾರೆ ಅನ್ನೋದು ಒಂದು ಪ್ರಶ್ನೆ ಅಲ್ವಾ? ಏ ಏನೋ ಇವ್ನು ನಂಬ್ಕೊಂಡ್ರೆ ಏನಾದ್ರು ಒಂದ್ ಸ್ವಲ್ಪ ಉದ್ಧಾರ ಮಾಡ್ತಾನೆ ನಾವು, ಇವನ್ಗೊಂದ್ ಒಂದು ಎಲ್ರಿಗೂ ಶುಭವಾಗಿ.
ಹಬ್ಬಬ್ಬಬ್ಬಬ್ಬ, ಏನ ಹಬ್ಬ.
ಪರೀಕ್ಷೆಯನ್ನ ಎದುರಿಸುತ್ತಿರುವ ಎಲ್ಲ ಪುಟಾಣಿ ಮಕ್ಕಳಿಗೂ ಸಂಜನಾ, ಸಾಗರ್, ಪವನ್, ಹರೀಶ್ ಸುಣ್ಣಕುಪ್ಪ, ಉಮೇಶ್ ಸುಣ್ಣಕುಪ್ಪ, ಸಿಂಧು ಸುಣ್ಣಕುಪ್ಪ ಹಾಗೂ ಚೇತನ್ ಚನ್ನಪ್ಪಲ್ಲಿ, ಈ ಎಲ್ಲ ಪುಟಾಣಿ ಮಕ್- ಮಕ್ಕಳು ಬಂದು ಪರೀಕ್ಷಾ ಕಿಟ್ಟನ್ನ ಪಡೆಯಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ. ಹಾಗೂ ಲಾವಣ್ಯ ಜೊತೆಯಾಗಿ ಕೂಡಗಲ್ಲು ಮಕ್ಕಳಾದಂತ ಯುವರಾಜು, ಧನುಷ್.